ಹಾಯ್ ಫ್ರೆಂಡ್ಸ್, ಇವತ್ತು Chicken gravy chicken masala ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಮೊದಲು ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಆ ಮುಕ್ಕಾಲು ಕೆಜಿ ಚಿಕನ್ಗೆ 1 ಸ್ಪೂನಷ್ಟು ginger garlic paste, home made ginger garlic paste, ಹಾಗೆ ಒಂದು ದೊಡ್ಡ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ನೀವು ಹಾಕ್ಕೋಬೋದು. ಹಾಗೆ 1 ಸ್ಪೂನಷ್ಟು ಧನಿಯಾ ಪೌಡರು, 3 ಸ್ಪೂನಷ್ಟು ಕರ್ಡ್. ಕರ್ಡ್ ಹಾಕೋದ್ರಿಂದ ಏನಂದರೆ ಚಿಕನ್ ಸ್ವಲ್ಪ ಸಾಫ್ಟಾಗಿರುತ್ತೆ, ಒಂಥರ ಹಾರ್ಡಾಗಿರಲ್ಲ, ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಉಪ್ಪು, ಆಮೇಲೆ ನಿಂಬೆಹಣ್ಣು ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಲಸಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿಟ್ರೆ ಚಿಕನಲ್ಲೆಲ್ಲ ಚೆನ್ನಾಗಿ ಉಪ್ಪು ಇಟ್ಕೊಳ್ಳುತ್ತೆ. ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು 10 ಮೆಣಸಿನ್ಕಾಯಿ, ಆಮೇಲೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ ಲವಂಗ ತೊಗೊಂಡಿದ್ದೀನಿ. 2 ಟೊಮೆಟೊನ ಒಗ್ಗರಣೆಗೆ ಹಾಕಿದ್ದೀನಿ. ಟೊಮೆಟೊ ಎಲ್ಲ ಸಣ್ಣ ಕಟ್ ಮಾಡ್ಕೊಳ್ಳಿ. ಆವಾಗ ಈರುಳ್ಳಿ ಫುಲ್ ಬ್ರೌನ್ ಆದಮೇಲೆ ಟೊಮೆಟೊ ಹಾಕಿದ್ದೀನಿ. ರುಬ್ಬೋದಕ್ಕೆ 2 ಈರುಳ್ಳಿ, 1 ಪೀಸ್ ಚಕ್ಕೆ, 2 ಲವಂಗ, 1 ಸ್ಪೂನಷ್ಟು ಮೆಣಸು, ಒಂದು 10 ಹಸಿಮೆಣಸಿನ್ಕಾಯಿ, ಪುದೀನ ತೊಗೊಂಡಿದ್ದೀನಿ. ಆಮೇಲೆ ಆ ಒಗ್ಗರಣೆಗೆ ಈ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಹಾಕಿ ಇನ್ನೊಂದು ಸ್ವಲ್ಪ ಸಾಲ್ಟನ್ನು ನೀವು ಹಾಕಬೇಕು, ಯಾಕಂದರೆ ಮುಂಚೆನೇ ನಾವು ಸ್ವಲ್ಪ ಹಾಕಿರ್ತೀವಿ. ಈ ಥರ ಫುಲ್ಲು ಎಣ್ಣೆ ಬಿಟ್ಕೊಳ್ಳೋ ತನಕ ಚಿಕನ್ನ ಬಾಡಿಸ್ಬೇಕು. ಇದಕ್ಕೆ ಯಾವುದೇ ರೀತಿ ನೀರೆಲ್ಲ ಹಾಕೋಂಗಿಲ್ಲ. ನಾವು ಇದಕ್ಕೆ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ. ಇನ್ನು ಒಗ್ಗರಣೆಗೂ 1 ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕ್ಕೋಬೋದು. ಫುಲ್ ನೋಡಿ ಇಷ್ಟು ಆದಮೇಲೆ ನಾವು ಇನ್ನೊಂದು ಬಾಣಲೀಲಿ 2 ಈರುಳ್ಳಿ, ಒಂಚೂರು ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮೆಣಸು, ಚಕ್ಕೆ ಲವಂಗ, ಆಮೇಲೆ ಒಂದು ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಈರುಳ್ಳಿದು ಸ್ವೀಟ್ನೆಸ್ಸು ಮತ್ತು ಅದೊಂಥರ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಾಡಿದ್ರೆ ಸಾಕು, ತುಂಬ ಸಿಹಿಯೋ ಅಂಥದ್ದೇನಿರಲ್ಲ. ಅದಷ್ಟು ಬಿಸಿ ಆಗೋಷ್ಟರಲ್ಲಿ ಈ ಕಡೆ ಚಿಕನ್ ಇರುತ್ತಲ್ಲ, ಆ ಚಿಕನ್ಗೆ ಒಂದು ಸ್ವಲ್ಪ ನಾನು ಇದಕ್ಕೆ ಕಾಯಿನೂ ಹಾಕ್ಕೊಂಡಿದ್ದೀನಿ. ಈ ಕಡೆ ಚಿಕನ್ಗೆ ನಾವು ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ, ಪೆಪ್ಪರು, ಗರಂ ಮಸಾಲ ಹಾಕ್ಕೊಂಡು ಈ ಥರ ಡ್ರೈ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಗ್ರೇವಿ ಮಾಡ್ತಿರೋದ್ರಿಂದ ನಾನು ಅದು ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಸ್ವಲ್ಪನೇ ತೊಗೊಳ್ತೀನಿ. ಅದು ಟೇಸ್ಟು ಚೆನ್ನಾಗಿರುತ್ತೆ. ನಾವು ಚಪಾತಿಗೆಲ್ಲ ಗ್ರೇವಿಗೂ ಚೆನ್ನಾಗಿ ಗ್ರೇವಿ ಥಿಕ್ನೆಸ್ ಕೊಡುತ್ತೆ ಅಂತ ನಾನು ಸ್ವಲ್ಪ ಕಾಯಿ ಹಾಕ್ಕೋತೀನಿ. ಕಾಯಿ ಇಷ್ಟ ಇಲ್ದಲೇ ಇರೋರು ಗೋಡಂಬಿನೂ ಹಾಕ್ಕೋಬೋದು. ನೋಡಿ, ಈ ಪೇಸ್ಟ್ನ ಈ ಆಯಿಲ್ ನೋಡಿ ಬಿಟ್ಕೊಂಡಿದೆಯಲ್ಲ, ಆಯಿಲ್ ಬಿಟ್ಕೊಂಡ ಮೇಲೆ ಹಾಕಿ ಹಾಕಿ ಚೆನ್ನಾಗಿ ಸಿಮ್ಮಲ್ಲೇ ಅದು ಫುಲ್ಲು ಮಸಾಲೆ ಹೊಂದ್ಕೊಳ್ಳೋ ತನಕ ನಾವು ಮುಚ್ಚಿಬಿಟ್ಟು ಬೇಯಿಸಬೇಕು. ಚಿಕನ್ ತುಂಬಾ ಕುಕ್ ಆಗಬಾರ್ದು, ಅದನ್ನೊಂದು ನಾವು ನೋಡಬೇಕು. ತುಂಬ ಕುಕ್ ಆದ್ರೂ ಗ್ರೇವಿದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಎಲ್ಲ ಚೆನ್ನಾಗಿದೆ ಮತ್ತು ಗ್ರೇವಿನೂ ಕೂಡ ನಮಗೆ ಸಿಗುತ್ತೆ ಚಪಾತಿಗೆಲ್ಲ. ತುಂಬ ಡ್ರೈ ಮಾಡಿಕೊಂಡ್ರೆ ಚಪಾತಿಗೆ ಗ್ರೇವಿ ಇರಲ್ಲ, ಬರೀ ಚಿಕನ್ ಥರ ಇರುತ್ತೆ. ನಿಮಗೆ ಈ ಪೇಸ್ಟ್ ಹಾಕೊಂಡ್ದಲೇ ಹಾಗೆ ಮಾಡಿದ್ರೆ ನೀವು ಸೈಡ್ ಡಿಶಾಗಿ, ಈಗ ಅನ್ನ ರಸಮ್ ಜೊತೆಗೆ ಸೈಡ್ ಡಿಶಾಗಿ ಯೂಸ್ ಮಾಡ್ಬೋದು. ಇದನ್ನು ಚಪಾತಿ, ರೊಟ್ಟಿ, ದೋಸೆ ಅದಕ್ಕೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ ಹೋಗಿ ತಿಂತೀವಲ್ಲ ಚಿಕನ್ ಮಸಾಲ, ಅಷ್ಟೇ ಟೇಸ್ಟಿಯಾಗಿರುತ್ತೆ. Thank you. Subscribe my channel.